ಇದು ಕಾಕತಾಳೀಯೋ ಅಥವಾ ಕಾಲದ ಮಹಿಮೆಯೋ ಗೊತ್ತಿಲ್ಲ, ಆದ್ರೆ ಇವತ್ತು ಬಿಜೆಪಿ ಪಾಳ್ಯಕ್ಕೆ ಸಿಹಿಯ ಸುದ್ದಿಯೊಂದು ಬಂದು ಸಂತಸವನ್ನ ಉಂಟು ಮಾಡಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ಗೆ ಕಹಿ ಸುದ್ದಿ ಗರಂ ಆಗುವಂತೆ ಮಾಡಿದೆ. ತೆಲಂಗಾಣ ಹೈಕೋರ್ಟ್ನಿಂದ ಬಂದಂತ ಆದೇಶ ಬಿಜೆಪಿಯನ್ನ ಖುಷಿ ಮಾಡೋದಕ್ಕೆ ಹೆಚ್ಚ ಮಾಡಿದ್ರೆ, ಇತ್ತ ಇಡಿ ವಿಚಾರ ಕೈಪಾಳ್ಯಕ್ಕೆ ಶಾಕ್ ನೀಡಿದೆ. ಅಸ್ಲಿಗಾಗಿದ್ ಏನು? ಈ ಸಿಹಿ ಕಹಿ ಸುದ್ದಿಗಳ ಮರ್ಮ ಏನು ಅಂತೀರಾ? ಈ ಸುದ್ದಿ ನೋಡಿ.
ಶಾಸಕ ಗಾಲಿ ಜನಾರ್ದನ ರೆಡ್ಡಿಗೆ ಬಿಗ್ ರಿಲೀಫ್. ಕೈಪಡೆಯ 4 ಶಾಸಕರಿಗೆ ಶಾಕ್ ಕೊಟ್ಟ ಇಡಿ ಅಧಿಕಾರಿಗಳು. ಒಎಂಸಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಗಾಲಿ ಜನಾರ್ದನ ರೆಡ್ಡಿ ಜೈಲು ಪಾಲಾಗಿದ್ರು. ಹೈದರಾಬಾದ್ನ ಸಿಬಿಐ ಕೋರ್ಟ್ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ನೀಡಿತ್ತು. ಅಷ್ಟೇ ಅಲ್ಲದೆ ನಿಮಗೆ ಜೀವಾವಧಿ ಶಿಕ್ಷೆ ಯಾಕೆ ನೀಡಬಾರದು ಅಂತ ಕೂಡ ಪ್ರಶ್ನೆ ಮಾಡಿತ್ತು. ಸಿಬಿಐ ಕೋರ್ಟ್ ಮಾಡಿದ ಪ್ರಶ್ನೆ ಪ್ರಕರಣದ ಗಂಭೀರತೆಯನ್ನ ತಿಳಿಸಿತ್ತು. ಇದು ಗಾಲಿ ಜನಾರ್ದನ ರೆಡ್ಡಿಗೆ ಮುಂದೆ ಜೈಲೇ ಫಿಕ್ಸು ಅಂತ ಕೂಡ ಭಾವಿಸಲು ದಾರಿಯಾಗಿತ್ತು. ಆದ್ರೆ ತೆಲಂಗಾಣ ಹೈಕೋರ್ಟ್ ಈಗ ಗಾಲಿ ಜನಾರ್ದನ ರೆಡ್ಡಿಗೆ ರಿಲೀಫ್ ನೀಡಿದೆ. ಜಾಮೀನು ಮಂಜೂರು ಮಾಡುವ ಮೂಲಕ 7 ವರ್ಷದ ಜೈಲು ಶಿಕ್ಷೆಯನ್ನ ಈ ಹಂತದಲ್ಲಿ ಜಾರಿಗೊಳಿಸುವ ಅಗತ್ಯ ಇಲ್ಲ ಅಂತ ಕೂಡ ಹೇಳಿದೆ. ಹೀಗಾಗಿ ಗಾಲಿ ಜನಾರ್ದನ ರೆಡ್ಡಿ ಹಾಗೂ ಬಿಜೆಪಿ ಪಾಲಿಗೆ ಇದು ಮಹತ್ವದ ದಿನವಾಗಿದೆ. ಇನ್ನು ಮತ್ತೊಂದು ಕಡೆ ಬಳ್ಳಾರಿ ಕಾಂಗ್ರೆಸ್ ಶಾಸಕರಿಗೆ ಕೂಡ ಇಂದು ಬೆಳ್ಳಂ ಬೆಳಿಗ್ಗೆ ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಬಳ್ಳಾರಿ ಗ್ರಾಮಾಂತರ ಶಾಸಕ ಹಾಗೂ ಮಾಜಿ ಸಚಿವ B Nagendra, ಕಂಪ್ಲಿ ಶಾಸಕ ಗಣೇಶ್, ಕೂಡ್ಲಗಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಹಾಗೂ ಬಳ್ಳಾರಿ ಸಂಸದ ಇ ತುಕಾರಾಂ ಮನೆ ಹಾಗೂ ಕಚೇರಿಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಶಾಕ್ ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆಗೆ ವಾಲ್ಮೀಕಿ ನಿಗಮದ ಹಣವನ್ನ ದುರ್ಬಳಕೆ ಮಾಡಿದ ಆರೋಪದಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿ ದಾಖಲೆಗಳನ್ನ ಸಂಗ್ರಹಿಸಿದ್ದಾರೆ. ಕಾಂಗ್ರೆಸ್ ಶಾಸಕರು ಮತ್ತು ಸಂಸದನ ಮೇಲೆ ನಡೆದಂತಹ ಇಡಿ ದಾಳಿಯನ್ನ ಖಂಡಿಸಿರುವ ಕಾಂಗ್ರೆಸ್ ಸಚಿವರು ಇದು ರಾಜಕೀಯ ಪ್ರೇರಿತ ದಾಳಿ ಅಂತ ಆಕ್ರೋಶ ಹೊರಹಾಕಿದ್ರು.
ಇಡಿ ಬಗ್ಗೆ ಸುಪ್ರೀಂ ಕೋರ್ಟು ಈ ರಿಪಬ್ಲಿಕ್ ಆಫ್ ಇಂಡಿಯಾ ಅಂತಕ್ಕಂಥದ್ದು ಈ ರೂಲ್ಸ್ನ ಎಲ್ಲ ಮೀರಿ ಮಾಡ್ತಕ್ಕಂಥ ಇಡಿ ಅಂತ ಇಡಿ ಮಾಡ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈಗ ನಾವು ಪ್ರಸ್ತುತವಾಗಿ ನಮ್ಮ ಶಾಸಕರ ಮನೆ ಮೇಲೆ ಆಗಿದೆ ರೈಡು. ನಾವು ಅದನ್ನ ಮಾತನಾಡಕ್ ಹೋದ್ರೆ ಏನೋ ed raid ಆಗಬಾರ್ದಾಗಿತ್ತೇನೋ, ed raid ಆದ್ರೆ ಇವ್ರಿಗೆ ತೊಂದ್ರೆ ಅಂತ ನಾವು ಮಾತಾಡ್ತಾರೆ, ನಮ್ಮ ಬಿಜೆಪಿ ಫ್ರೆಂಡ್ಸ್ ಮಾತನಾಡ್ತಾರೆ. So I don't give them that opportunity. ಆಗ್ಬಿಡ್ಲಿ, ed raid ಎಲ್ಲ ಮುಗಿದಾದ್ಮೇಲೆ ಇನ್ನ ಮತ್ತೆ ಇದೆ ಅದ ಮುಖಾಮುಖಿ ಇದೆ, ಭೇಟಿ ಆಗುತ್ತೆ, ಮಾತನಾಡಬೇಕಾಗುತ್ತೆ. ಇದೇ ವಿಚಾರ ಇಲ್ಲೇ ಮುಗಿಯೋದಿಲ್ಲ. ಸೊ ಈಗ ಸದ್ಯದಲ್ಲಿ ಅದೇನ್ ನಡೀತಾ ಇದೆ ಆಗ್ಲೇ ಇನ್ವೆಸ್ಟಿಗೇಷನ್ ಮುಗಿದ್ಮೇಲೆ ನಾನು ಮಾತಾಡ್ತೇನೆ ಸಂಪೂರ್ಣವಾಗಿ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರದ ಹಣದಲ್ಲಿ ಸುಮಾರು 20 ಕೋಟಿಗೂ ಅಧಿಕ ಹಣವನ್ನ ಲೋಕಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಕ್ಷೇತ್ರದ ಗೆಲುವಿಗಾಗಿ ಬಳಸಿಕೊಂಡಿರುವಂತಹ ಆರೋಪದಲ್ಲಿ ಸದ್ಯ ಇಡಿ ರೇಡ್ ಮಾಡಿರೋದು ಕಾಂಗ್ರೆಸ್ಗೆ ಶಾಕ್ ಕೊಟ್ಟಂತಾಗಿದೆ. ಮತ್ತೊಂದು ಕಡೆ ಗಾಲಿ ಜನಾರ್ದನ ರೆಡ್ಡಿಗೆ ಜಾಮೀನು ಸಿಕ್ಕಿದ್ದು ಬಿಜೆಪಿಯಲ್ಲಿ ಮಹತ್ವದ ದಿನವಾಗಿ ಗುರುತಿಸಿಕೊಂಡಿದೆ. ಇವೆರಡು ಒಂದೇ ದಿನ ನಡೆದಿದ್ದು ವಿಶೇಷ ಕೂಡ ಅನಿಸಿದೆ. Veeresh Dani, political bureau, Guarantee News.